ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತೇಳಿ. ನಾವು ಬನ್ನೂರವರು. ನಮ್ಮ ಕನ್ನಡದಲ್ಲಿ ಒಂದು ಫೇಮಸ್ ಗಾದೆ ಇದೆ, ಕರಗ್ರೆ ವಸತಿ ಲಕ್ಷ್ಮಿ ಅಂತ ಹೇಳಿ. ಅದೇ ರೀತಿ ಇದನ್ನು ಇನ್ನೊಂದು ಥರ ಮಾಡಿ ಹೇಳೋದಾದರೆ ಗೋಮಯ ವಸತಿ ಲಕ್ಷ್ಮಿ. ಏನಿವತ್ತು ಗೋವುಗಳು ಯಾವ ಮನೆಯಲ್ಲಿ ನೆಲೆಸಿರ್ತಾರೋ ಅಲ್ಲಿ ಲಕ್ಷ್ಮಿ ತಾಂಡವಾಡ್ತಾಳೆ ಅನ್ನೋದು ಕನ್ನಡದಲ್ಲಿ ತುಂಬ ಫೇಮಸ್ ಆದ ಒಂದು ಗಾದೆನೂ ಸಹ ಇದೆ. ಇವತ್ತು ನಾವು ನೋಡ್ತಿದ್ದೀವಿ, ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಹಳ್ಳಿಕಾರ್ ತಳಿಗಳಿವು. ಇವತ್ತು ನಾವೇನು ಹೇಳ್ತಿದ್ದೀವಿ ಅಂದರೆ ಸರ್, ಎಲ್ಲರಲ್ಲೂ ಒಂದು ಅಸಂಪ್ಷನ್ ಐತೆ ಇವತ್ತು, ಕೃಷಿ ಅಂದರೆ ಬರೀ ಭತ್ತ ಬೆಳೆಯೋದು, ಕಬ್ಬು ಬೆಳೆಯೋದು ಅಂತ ಹೇಳಿ ಸರ್. ಇವತ್ತು ನಮ್ಮ ದೇಶಕ್ಕೆ ನೂರರಷ್ಟು ಉದ್ಯೋಗವನ್ನು ನಾವು ತಗೊಂಡ್ರೆ ಅರವತ್ತೇಳು ಭಾಗದಷ್ಟು ಉದ್ಯೋಗವನ್ನು ಕೃಷಿಯ ಕೊಡುಗೆ ಇದೆ ಸರ್. ಇದರಲ್ಲಿ ಹೆಂಗಪ್ಪ ಅಂತ ಕೇಳ್ಬೋದು. ಒಂದು ಕಬ್ಬನ್ನು ತಗೊಂಡ್ರೆ ಸರ್ ನಾವು ಇವತ್ತು ಐನೂರ ನಲ್ವತ್ತ್ಮೂರು ಕಾರ್ಖಾನೆಗಳು ರನ್ ಆಗ್ತದೆ. ಐನೂರ ನಲ್ವತ್ತ್ಮೂರು ಕಾರ್ಖಾನೆಗಳು ಅಂತ ಅಂದರೆ ಇಪ್ಪತ್ತೈದು ಕೋಟಿ ಉದ್ಯೋಗ ಸೃಷ್ಟಿ ಆಗ್ತದೆ. ಬರೀ ವಿಸ್ಕಿ ಬ್ರಾಂದಿಯಿಂದನೇ ಸರ್ಕಾರಕ್ಕೆ ಒಂದು ಲಕ್ಷ ಕೋಟಿ ಆದಾಯ ಐತೆ ಸರ್. ಇವತ್ತು ಏನಾಗ್ತಿದೆ ಅಂದರೆ ಸರ್, ರೈತನ ಕಡೆ ಸರ್ಕಾರಗಳು ಒಲವು ಕೊಡೋದನ್ನೇ ಕಡಿಮೆ ಮಾಡ್ತಾ ಇದ್ದಾವೆ. ಏನಂತಂದ್ರೆ ಇವತ್ತು ಹೆಲಿಕಾಪ್ಟ್ರಿಂದ ಬಿದ್ದವನ್ಗೆ ಏಳು ಲಕ್ಷ ಪರಿಹಾರವನ್ನ ಕೊಡ್ತಾರೆ. ಈ ಹಸುಗೆ ಮೇವು ತರಕ್ ಹೋಗೋ, ಇಲ್ಲ ಕಾಯಿ ಕೀಳಕ್ ಹೋಗೋ, ಅಥವಾ ಇನ್ನೂ ಯಾವುದೋ ಒಂದು ಕೃಷಿ ಚಟುವಟಿಕೆಗೆ ಹೋಗಿ ಹಾವು ಕಚ್ಚಿಸ್ಕೊಂಡು ಆ ರೈತ ಮರಣ ಹೊಂದ ಹೊಂದಿದ್ರೆ ಇನ್ನು ಒಂದು ಲಕ್ಷ ಕೊಡೋಕ್ಕೂ ಸರ್ಕಾರಗಳು ಯೋಚನೆ ಮಾಡ್ತಿದೆ ಸರ್. ಇದರಿಂದ ಏನಾಗ್ತೈತೆ ಅಂದ್ರೆ ಸರ್, ರೈತನಲ್ಲಿ ಒಂದು ಭಯ ಶುರು ಸೃಷ್ಟಿ ಆಯ್ತೈತೆ. ಹಳ್ಳಿಗಳನ್ನ ಗೂಳೆ ಬಿಟ್ಟು ಇವತ್ತು ಸಿಟಿನ ಸೇರ್ಕೋತಾ ಇದ್ದಾನೆ ಸರ್. ನಾವು ಹೇಳ್ತಿದೀವಿ ಇವತ್ತು ಹಾಲು ಉತ್ಪಾದನೆಯಲ್ಲಿ ನಮ್ಮ ದೇಶ ನಂಬರ್ ಒನ್ ಅಂತ ಹೇಳಿ. ಆ ಹಾಲು ಉತ್ಪಾದನೆಯಲ್ಲಿ ಹಳ್ಳಿಗಳ ಕೊಡುಗೆ ಎಷ್ಟಿದೆ ಅಂತ ಗೊತ್ತಾ ಸರ್? ಎಪ್ಪತ್ತೊಂಬತ್ತು ಲಕ್ಷ ಹಳ್ಳಿಗಳ ಕೊಡುಗೆ ಹಾಲು ಉತ್ಪಾದನೆಯಲ್ಲಿದೆ ಸರ್. ಈ ಥರ ಇದೇ ಥರ ಆದರೆ ಸರ್, ಗೂಳೆ ಬಿಟ್ಟು ರೈತ ಸಿಟಿ ಸೇರಿದ್ರೆ ಕೃಷಿ ಯಾರು ಉಳಿಸ್ತಾರೆ? ಈ ಹಾಲು ಉತ್ಪಾದನೆಯಲ್ಲಿ ನಮ್ಮ ದೇಶ ನಂಬರ್ ಒನ್ನಲ್ಲಿ ಇದೆಯಲ್ಲ ಇವತ್ತು, ಅದನ್ನ ಯಾರು ಕಾಪಾಡ್ಕೊಂಡು ಹೋಯ್ತಾರೆ? ಮೊನ್ನೆ ಒಂದು ಕೇಸ್ ಆಯಿತು ಸರ್. ಒಬ್ಬ ರೈತ ಏನು ಹುಲ್ ಕುಯ್ಯಕ್ಕೆ ಹೋಗಿ ಮರಣ ಹೊಂದ್ತಾನೆ ಸರ್. ಅವನಿಗೆ ಆರ್ ಟಿ ಸಿ ಇದ್ದಂಥ ರೈತನಿಗೆ ಮಾತ್ರ ಪರಿಹಾರ ಕೊಡೋದು ಅಂತ ಹೇಳಿ. ಆ ಹಂಗಾದ್ರೆ ಅವ್ಗೂ ಹೇಳ್ಕೊಡ್ಬೇಕು ನಾವು, ಆರ್ ಟಿ ಸಿ ಇದ್ದ ರೈತನ ಮಾತ್ರ ಕಡಿಯಪ್ಪ, ಮಿಕ್ಕದ ರೈತರುಗಳನ್ನ ಮುಟ್ಟಕ್ಕೆ ಹೋಗ್ಬೇಡ ಅಂತ ಹೇಳಿ. ಇದು ಯಾವ ಮಟ್ಟದ ನೈತಿಕತೆನ ಸರ್ಕಾರಗಳು ಕೊಡ್ತಿದೆ ಅನ್ನೋದು ನಿಜವಾಗ್ಲೂ ಅರ್ಥ ಆಯ್ತಿಲ್ಲ ಸರ್. ರೈತನಿಗೆ ಎಲ್ಲರೂ ಪ್ರತಿಯೊಬ್ಬರು ಒಂದು ಗೌರವವನ್ನು ಕೊಡಬೇಕು. ಏನಂತ ಏನಕ್ಕಪ್ಪ ಅಂತ ಅಂದರೆ, ಇವತ್ತು ಒಂದು ಟನ್ ಕಬ್ಬನ್ನು ನಾವು ತಗೊಳ್ತಾ ಹೋಗೋದಾದ್ರೆ ಸರ್, ಒಂದು ಟನ್ ಕಬ್ಬಲ್ಲಿ ನಲವತ್ತು ಲೀಟ್ರ್ ಕಾಕುಂಬಿ ಸಿಗ್ತದೆ. ನಲವತ್ತು ಲೀಟ್ರ್ ಕಾಕುಂಬಿನ ಇಪ್ಪತ್ತು ಲೀಟ್ರ್ ರೆಕ್ಟಿಫೈಡ್ ಸ್ಪಿರಿಟ್ ಮಾಡ್ಬೋದು. ಅದಕ್ಕೆ ಹತ್ತು ಲೀಟ್ರ್ ನೀರು ಹಾಕಿದ್ರೆ ಮೂವತ್ತೈದು ಲೀಟ್ರ್ ವಿಸ್ಕಿ ತಯಾರಿ ಆಗ್ತದೆ. ಇವತ್ತು ಒಂದು ಲೀಟ್ರು ವಿಸ್ಕಿಯ ಬೆಲೆ ಮಾರ್ಕೆಟಲ್ಲಿ ಸಾವಿರದ ನಾನ್ನೂರು ರೂಪಾಯಿ ಇದೆ. ಬಟ್ ಇವತ್ತು ರೈತ ಇಂಥ ಯಾವುದೋ ಒಂದು ಹಾಲನ್ನು ಕರೆದು ಮಾರಕ್ಕೋದ್ರೆ ನಲವತ್ತೆರಡು ರೂಪಾಯಿ ಇದೆ ಒಂದು ಲೀಟ್ರನ್ನ ಬೆಲೆ. ನಾವು ಯಾವ ಮಟ್ಟದಲ್ಲಿ ಬೆಲೆ ನಿಗದಿ ಮಾಡ್ತಾ ಇದ್ದೀವಿ ಗೊತ್ತಾಗ್ತಿಲ್ಲ ಸರ್. ಆಮೇಲೆ ಇವತ್ತು ರೈತನ ಬದುಕು ಎಷ್ಟರ ಮಟ್ಟಿಗೆ ಕಷ್ಟಕರವಾಗ್ತಿದೆ ಅಂದರೆ ಸರ್, ಒಬ್ಬ M L A M P retire ಆದರೆ ಸರ್ ತಿಂಗಳಿಗೆ ನಲವತ್ತು ಸಾವಿರ ಪೆನ್ಷನ್ ಸಿಗ್ತದೆ. ಅದೇ ಒಬ್ಬ I A S ಅಧಿಕಾರಿನೋ ಅಥವಾ ಡಿ ಸಿನೋ ರಿಟೈರ್ ಆದರೆ ಸರ್ ತಿಂಗಳಿಗೆ ಎಂಬತ್ತು ಸಾವಿರ ಕೊಡ್ತಾರೆ.
ಇಡೀ ದೇಶದ ಮುನ್ನೂರ ನಲವತ್ತು ಮಿಲಿಯನ್ ಟನ್ ಆಹಾರ ಭದ್ರತೆಯನ್ನು ಪೂರೈಸ್ತಾ ಇರತಕ್ಕಂಥ ರೈತ ಇವತ್ತು, ಆ ರೈತನಿಗೆ ಸರ್ ಒಬ್ಬ ಅರ್ಕಲ್ ಸೀರೆ ಉಟ್ಕೊಂಡು ಸರ್ ಭತ್ತದಲ್ಲಿ ಏನು ಗದ್ದೆಲಿ ನಾಟಿ ಮಾಡೋ ಒಬ್ಬ ಹೆಣ್ಣು ಮಗಳಿಗೆ ಸರ್ ಏನೇ ಕನಿಷ್ಠ ಅಂತ ಅಂದ್ರು ಸರ್ ವರ್ಷಕ್ಕೆ ನಲ್ವತ್ತು ಸಾವಿರ ಸಿಗ್ತೈತೆ. ಅಂದರೆ ಒಂದು ಕೋಟಿ ಐವತ್ತು ಲಕ್ಷ ಜನರ ಹಸಿವನ್ನು ನೀಗಿಸ್ತಾ ಇರತಕ್ಕಂಥ ರೈತ ಮಹಿಳೆಗೆ ಬರೀ ಕೇವಲ ವರ್ಷಕ್ಕೆ ಸಿಗ್ತಾ ಇರೋದು ನಲ್ವತ್ತು ಸಾವಿರ. ಯಾವ ಮಟ್ಟದ ನಾವು ಏನು ಹೇಳ್ತಿದ್ದೀವಿ ಇವತ್ತು, ಆ ರೈತನಿಗೆ ಯಾವ ಮಟ್ಟದ ನ್ಯಾಯವನ್ನು ಕೊಡ್ತಾ ಇದೀವಿ ನಾವು? ಇದು ಸರ್ಕಾರಗಳು ಎಚ್ಚೆತ್ಕೋಬೇಕು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಏನಿವತ್ತು ಯಂತ್ರೋಪಕರಣಗಳನ್ನ ನಾವು ಉಪಯೋಗಿಸಿ ಕೃಷಿ ಮಾಡ್ಬಿಡ್ತೀವಿ, ಮಾಡರ್ನೈಸೇಷನ್ ಆಯ್ತಿದ್ದೀವಿ, ನಾವು ಕಲಿಬೇಕಾದ ಬೇಕಾದಷ್ಟಿದೆ ಅಂತಿದ್ದೀವಿ. ಓಪಕ್ ಅನ್ನೋ ಒಂದು ಸಂಘಟನೆ ಇದೆ ಸರ್ ದೇಶದಲ್ಲಿ, ಅದು ಒಂದು ನಿರ್ಣಯವನ್ನು ಸಹ ಕೊಡ್ತದೆ. ಖನಿಜ ತೈಲವನ್ನು ನಾವು ಇದೇ ರೀತಿ ಭೂಮಿಲಿ ತೆಗಿತಾ ಹೋಗೋದಾದರೆ ಇನ್ನೊಂದು ಹತ್ತು ವರ್ಷದಲ್ಲಿ ಹದಿನೈದು ವರ್ಷದಲ್ಲಿ ಖನಿಜ ತೈಲನೇ ಸಿಗಲ್ಲ ಅಂತೇಳಿ. ಏನು ಯಂತ್ರೋಪಕರಣಗಳನ್ನ ಉಪಯೋಗಿಸ್ತೀವಲ್ಲ ಸರ್, ಟ್ರ್ಯಾಕ್ಟ್ರು ಲಾರಿಗಳು ಅಂತ ಹೇಳಿ ಏನು ಉಪಯೋಗಿಸ್ತಾ ಇದೀವಿ ಇವತ್ತು, ಎಲ್ಲದಕ್ಕೂ ಡೀಸೆಲ್ಲು ಪೆಟ್ರೋಲ್ ಬೇಕು, ಎಲ್ಲಿಂದ ತರೋದು? ಅದೊಂದೇ ಕಾರಣಕ್ಕೆ ಹೇಳ್ತಿದ್ದೀವಿ, ನಮ್ಮ ತಳಿಗಳನ್ನು ಕಾಪಾಡ್ ಕೃಷಿಗೆ ಆಗುವಂಥ ಗಂಡಾಂತರ ತಪ್ತದೆ. ಏನಪ್ಪ ಇವತ್ತು ಹಳ್ಳಿಕಾರ್ ತಳಿನ ಏನಕ್ಕೆ ಸಾಕಿ ಅಂತ ಇದ್ದೀವಿ ಅಂತಂದರೆ, ಒಂದು ಗ್ರಾಮ್ ಹಳ್ಳಿಕಾರ್ ತಳಿನ ನಾವು ಒಂದು ಒಂದು ಗ್ರಾಮ್ ಗಂಜಲವನ್ನು ನಾವು ಇವತ್ತು ತಗೊಂಡ್ರೆ ಸರ್ ಏನೇ ಕನಿಷ್ಠ ಅಂದರೂ ಅರವತ್ತ್ಮೂರು ಕೋಟಿ ಸೂಕ್ಷ್ಮ ಜೀವಿಗಳು ಅದ್ರಲ್ಲಿ ಸಿಗ್ತದೆ. ಈ ಅರವತ್ತ್ಮೂರು ಕೋಟಿ ಸೂಕ್ಷ್ಮ ಜೀವಿಗಳು ಅಂತಂದ್ರೆ ಏನಪ್ಪ ಅಂತ ಅಂದರೆ P S B bacteria, phosphate solubilising bacteria ಅಂತೇಳಿ ನಮ್ಮ ಬೆಳೆಗೆ ಬೇಕಾದಂತಹ ಪೌಷ್ಟಿಕ ಆಹಾರ ಇದರಲ್ಲೇ ಸಿಗ್ತದೆ. ಇದನ್ನ ಈ ತಳಿಗಳನ್ನು ಕಾಪಾಡ್ಕೊಳ್ಳೋದ್ರಿಂದ ನಾವೇನು ಹೇಳ್ತೀವಿ, ಮುಂದೆ ಆಧುನೀಕರಣ ಆಗಿ ನಮ್ಮ ದೇಶವನ್ನು ನಾವು ಮುಂದಕ್ಕೆ ತಗೊಂಡೋಗ್ತೀವಿ. ಖನಿಜ ತೈಲದ ಅಭಾವ ಉಂಟಾದರೆ ಎಲ್ಲಿಗೆ ತಗೊಂಡೋಗಕ್ಕಾಯ್ತದೆ ಸರ್? ಅದಕ್ಕೆ ದಯವಿಟ್ಟು ಎಲ್ಲರೂ ಸಹ ನಾಟಿ ತಳಿಗಳನ್ನು ಕಟ್ಟಿ ಮನೆಯಲ್ಲಿ ಯಥೇಚ್ಛವಾಗಿ ಬೆಳೆಸೋದ್ರಿಂದ ನಮ್ಮ ತಳಿಗಳು ಉಳಿತವೆ, ನಮ್ಮ ದೇಶ ಉಳಿತದೆ ಅಂತ ಹೇಳೋದಕ್ಕೆ ಇಷ್ಟ. ಹೆಚ್ಚು ಕಮ್ಮಿ ಐದರಿಂದ ಸಾಕ್ತಾ ಇದೀವಿ ಇವತ್ತು. ಏನು ಇದು ಇದು ಒಂದು ಪೇರು ಸರ್ ಹದಿನಾಲ್ಕು ಲಕ್ಷ, ತೋರಿಸಿ ಒಂದ್ಸರಿ, ಹದಿನಾಲ್ಕು ಲಕ್ಷ. ಆ ಕಡೆದು ಒಂಬತ್ತು ಲಕ್ಷ ಹೇಳ್ತಾ ಇದ್ದೀನಿ ಸರ್, ಅದು ಎರಡೇ ಪೇರು. ಇಲ್ಲಿ ನಾನು ಐದು ಜೊತೆನೂ ತಗೊಬರ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೆ. ಬಟ್ ಏನಪ್ಪ ಅಂತಂದರೆ ಜಾಗ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಎರಡು ಜೊತೆನ ಮಾತ್ರ ಹಾಕೋಕ್ಕೆ ನಮಗೆ ಇಲ್ಲಿ ಅವಕಾಶ ಕಲ್ ಕಲ್ಪಿಸ್ಕೊಟ್ಟಿದ್ದಾರೆ. ಬಟ್ ತುಂಬ ನೀಟ್ನೆಸ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಸರ್.
ಯಾವ ತಳಿ ಏನು?
ಇದು ನಮ್ಮ ಹಳ್ಳಿಕಾರ್ ತಳಿ ಸರ್, ನಮ್ಮ ದೇಶೀಯ ತಳಿ, ಸೌತ್ ಕರ್ನಾಟಕ ಬ್ರೀಡು. ಎಲ್ಲ ನಾಟಿ ತಳಿಗಳಿಗೂ ತಾಯಿ ಮೂಲ ನಮ್ಮ ಹಳ್ಳಿಕಾರು. ಆಮೇಲೆ ಇನ್ನೊಂದೇನಂತ ಅಂದರೆ ಸರ್, ಇವು ತನ್ನಲ್ಲೇ ರೋ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸ್ಕೊಳ್ಳೋದ್ರಿಂದ ಸರ್ ಎಲ್ಲರೂ ಸಹ ಈಸಿಯಾಗಿ ಕಟ್ಬೋದು. ನಾವು ಅಂಥ ಆಹಾರನೇ ಹಾಕಬೇಕು ಇಂಥ ಆಹಾರನೇ ಹಾಕಬೇಕು ಅನ್ನೋದೇನೂ ಇಲ್ಲ ಸರ್. ಮಾಮೂಲಿ ಹಿಂಡಿ ಬೂಸ ಹಾಕಿ ಜಾತ್ರೆಗಳ ಟೈಮ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಹಾಲು ಮೊಟ್ಟೆನ ಕೊಡ್ತೀವಿ ಸರ್. ಅದು ಬಿಟ್ಟರೆ ಇನ್ನು ಕಾಮನ್ ಆಗಿ, ಯಾಕೆಂದರೆ ನನ್ನ ಹತ್ರ ಒಂದು ಜೊತೆ ಇಲ್ಲ ಸರ್, ನಾಲ್ಕೈದು ಜೊತೆ ಕಟ್ಕೊಂಡು ಮೇಂಟೈನ್ ಮಾಡೋದ್ರಿಂದ ಕಾಮನ್ ಆಗೇ ಬೆಳೆಸ್ತೀನಿ. ಮಾಮೂಲಿ ಹಸಿ ಹುಲ್ಲು ಹಾಕೊಂಡು ಇದಾಕೊಂಡೇ ಬೆಳೆಸ್ತೀವಿ, ನಾರ್ಮಲಾಗೇ ಬೆಳೀತವೆ ಸರ್. ಏನು ಮುತುವರ್ಜಿ ವಹಿಸಿ ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕು ಅಂತ ಏನಿಲ್ಲ. ಯಾಕೆಂದರೆ ಸಾವಿರಾರು ವರ್ಷ ರೈತನಿಗೆ ಜೀವನಾಡಿಯಾಗಿ ದುಡ್ದಿರತಕ್ಕಂಥ ತಳಿಗಳಿವು, ಏನು ಕೊಟ್ಟರು ಬೆಳೀತವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗೆಲ್ಲ ಸ್ವಲ್ಪ ಕಾಂಟ್ರವರ್ಸಿ ನಡೀತಾ ಇದೆ, ಹಳ್ಳಿಕಾರ ಅದಲ್ಲ ಇದಲ್ಲ, ನಮ್ಮದು ಒರಿಜಿನಲ್ಲು ಅವ್ರದ್ದು ಅನ್ಒರಿಜಿನಲ್ಲು ಅನ್ನೋ ಥರ ಇದೆ. ಅದ್ರ ಬಗ್ಗೆ ಏನು?
ಅದ ಅದು ಅವ್ರವ್ರ ಅಭಿಪ್ರಾಯ ಸರ್. ಅದು ನಮ್ದು ಒರಿಜಿನಲ್ ಅವ್ರದ್ದು ಒರಿಜಿನಲ್ಲು ಅಂತ ಹೆಂಗೆ ಹೇಳೋಕ್ಕಾಯ್ತದೆ? ತಳಿ ತಳಿನೇ ಹಳ್ಳಿಕಾರ್ ತಳಿ ಅಷ್ಟೆ.
ಅದೇನೋ ಅಲ್ಲೋ ಏನೋ ನೋಡ್ಬಿಟ್ಟು ಹೇಳ್ತಾರಲ್ಲ ಸರ್,
ಆ ಕಡೆ ಇದು ಕಡೆ ಬಿದ್ದೈತೆ ಅಲ್ಲೂ ಎಂಟಲ್ಲು
ಅದು ತೋರಿಸ್ಕೊಡ್ತೀರಾ? ಹೇಳಿ ಸರ್.
ಎಂಟಲ್ಲು ಎರಡು ನಾಲ್ಕು ಆರು ಎಂಟು ಅಂದರೆ ಕಡೆ ಇದು ಲಾಸ್ಟ್ ಇದು.
ಹಾಂ, ಓಕೆ.
ಅಂದರೆ ಕಂಪ್ಲೀಟ್ ಏಜ್ಡ್ ಆಗಿ ಒಂದು ಆಕರ್ಷಣೀಯವಾಗಿ ಕಾಣುತ್ತೆ ಅನ್ನೋದಕ್ಕೆ ಎಂಟಲ್ಲು ಬಿದ್ದಿದೆ. ಎತ್ತರ ಗಾತ್ರ ಒಂದ್ಸರಿ ತೋರಿಸಿ ಸರ್. ಮೇನಾಗಿ ನಾವು ಏನು ಇವತ್ತು ಹಳ್ಳಿಕಾರ್ ಸಾಕ್ತಾರಲ್ಲಿ ನೋಡೋದೇ ಎತ್ತರ ಗಾತ್ರ, ಕಾಲು ಕಂಬಗಳು ಹೆಂಗಿರ್ತವೆ. ಆ ಕಡೆದು ಇನ್ನೂ ಅಲ್ಲಿ ಬಿಟ್ಟಿಲ್ಲ ಸರ್, ಅದು ಎಂಟಲ್ಗೆ ಹೋಗಿಲ್ಲ, ಇನ್ನೂ ಆರಲ್ಲಲ್ಲ ಐತೆ ಆ ಕಡೆದು. ಆರಲ್ಗೆ ಆ ಗಾತ್ರ ಐತೆ ಅದು. ಬನ್ನೂರೋಣ.